ನಮಸ್ತೆ ಬಂಧುಗಳೇ, ಕ್ರಿಯಾಯೋಗದಲ್ಲಿ ಕರ್ಮ ಸಿದ್ಧಾಂತದ ಬಗ್ಗೆ ನಾವು ಈ ದಿನ ವಿಡಿಯೋ ನೋಡೋಣ. ಕ್ರಿಯಾಯೋಗದಲ್ಲಿ ಕರ್ಮದ ವಿಧಗಳು. ಕ್ರಿಯಾಯೋಗದಲ್ಲಿ ನಾವು ಮೂರು ವಿಧಗಳಾಗಿ ವಿಭಾಗಿಸಲಾಗಿದೆ. ಕ್ರಿಯಾಯೋಗದಲ್ಲಿ ಕರ್ಮ ಅಂದರೆ ನಾವು ಮಾಡುವ ಕಾಯ, ವಾಚ, ಮನಸ್ಸಿನ ಕ್ರಿಯೆಗಳು ಮತ್ತು ಅವುಗಳಿಂದ ಉಂಟಾಗುವ ಫಲಗಳು. ಕರ್ಮಗಳು ಮೂರು ರೀತಿ ಹೇಳಿದ್ದೆ. ಮೊದಲನೇದು ಸಂಚಿತ ಕರ್ಮ. ಹಿಂದಿನ ಜನ್ಮಗಳಿಂದ ಕೂಡಿಕೊಂಡಿರುವ ಎಲ್ಲ ಕರ್ಮಗಳ ಮೊತ್ತ ಅಂತ ಹೇಳಬಹುದು. ಇದು ಬಿತ್ತಿದ ಬೀಜಗಳ ಭಂಡಾರದಂತೆ. ಇದು ಇಲ್ಲಿವರೆಗೂ ಮಾಡಿರುವ ಎಲ್ಲ ಕೆಲಸಗಳನ್ನು ಇದು ಸ್ಟೋರೇಜ್ ಮಾಡ್ಕೊಂಡಿರ್ತದೆ ಅಂತ ಹೇಳೋಕ್ಕಾಗುತ್ತದೆ. ಇದು ಸರಿಯಾದ ಸಮಯ ಬಂದಾಗ ಫಲ ನೀಡುತ್ತದೆ. ಎರಡನೇದು ಪ್ರಾರಬ್ಧ ಕರ್ಮ. ಪ್ರಾರಬ್ಧ ಕರ್ಮ ಅಂದರೆ ಸಂಚಿತ ಕರ್ಮದ ಒಂದು ಭಾಗ. ಇದು ಈಗಿನ ಜನ್ಮದಲ್ಲಿ ಫಲ ನೀಡುತ್ತದೆ. ಇದು ನಮ್ಮ ಹುಟ್ಟು ಬಾಲ್ಯದಿಂದ ನಮ್ಮ ಮುಪ್ಪಿನವರೆಗೂ ನಮ್ಮ ಜೀವನ, ಆರೋಗ್ಯ, ಕುಟುಂಬ, ನಮಗೆ ಸುಖ ದುಃಖಕ್ಕೆ ಎಲ್ಲದಕ್ಕೂ ಇದು ನಿರ್ಧಾರ ಮಾಡುತ್ತೆ. ಮೂರನೇದು ಆಗಾಮಿ ಕರ್ಮ. ಈಗಿನ ಜನ್ಮದಲ್ಲಿ ನಾವು ಮಾಡುವ ಹೊಸ ಕ್ರಿಯೆಗಳು ಅವು ಮುಂದಿನ ಜೀವನಗಳಿಗೆ ಅದು ನಿರ್ಧಾರ ಮಾಡುತ್ತದೆ ಮತ್ತು ಫಲ ನೀಡುತ್ತದೆ. ಜಾಗ್ರತೆಯಿಂದ, ಆತ್ಮಶುದ್ಧಿಯಿಂದ ಮಾಡಿದ ಕರ್ಮಗಳು ಪವಿತ್ರವಾಗುತ್ತೆ. ಕ್ರಿಯಾಯೋಗದ ಉಪಯೋಗಗಳು. ಕ್ರಿಯಾಯೋಗವು ಹಳೆಯ ಕರ್ಮಗಳನ್ನು ನಾಶ ಮಾಡಲು ಸಹಾಯ ಮಾಡುತ್ತದೆ, ಮನಸ್ಸನ್ನು ಶುದ್ಧಗೊಳಿಸಲು ಸಹಾಯ ಮಾಡುತ್ತೆ, ಮುಕ್ತಿ ಮೋಕ್ಷ ಪಡೆಯಲು ದಾರಿ ತೋರಿಸುತ್ತದೆ. ಅದೇ ರೀತಿ ಈ ಒಂದು ಆಧ್ಯಾತ್ಮಿಕವಾದ ಧ್ಯಾನ ಪ್ರಾಣಾಯಾಮ ಒಂದು ಮಾರ್ಗ ಕರ್ಮವನ್ನು ಕಡಿಮೆ ಮಾಡಲು ಹಾಗೂ ಆತ್ಮಶಾಂತಿ ಪಡೆಯಲು ಸಹಾಯ ಮಾಡುತ್ತದೆ. ಇದನ್ನು ಮಹಾವತಾರ ಬಾಬಾಜಿಯವರು 2300 ವರ್ಷಗಳ ಹಿಂದೆ ಕ್ರಿಯಾಯೋಗದ ಮೂಲಕ ಹಲವಾರು ಶಿಷ್ಯರಿಗೆ ಬೋಧನೆ ಮಾಡಿದ್ದಾರೆ. ಈಗಲೂ ಕೂಡ 2300 ವರ್ಷಗಳಾದರೂ ಕೂಡ ಬದುಕಿರುವ ಏಕೈಕ ಕಲಿಯುಗದ ಭಗವಂತ ಆದರೆ ಅದು ಮಹಾವತಾರ ಬಾಬಾಜಿ ಮಾತ್ರ. ನಾವು ಸಾವಿರಾರು ದೇವರನ್ನು ಪೂಜೆ ಮಾಡ್ತೀವಿ, ಎಲ್ಲ ದೇವರು ಒಂದೇ ಅಂತ ಹೇಳ್ಕೊಟ್ಟವ್ರೆ ಮಹಾವತಾರ ಬಾಬಾಜಿ. ಓಂ Kriya Babaji ನಮಃ.